ಎಲ್ಲರಿಗೂ ನಮಸ್ಕಾರ. ದೈವ ಸಂದೇಶ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಧನಸ್ಸು ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ಜನವರಿ ಸಾಮಾನ್ಯ ತಿಂಗಳಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಮಹತ್ತರವಾದಂತಹ ತಿಂಗಳು. ಈ ತಿಂಗಳು ನಾಲ್ಕು ಮಹಾಗ್ರಹಗಳು ಒಂದೇ ಸಮಯದಲ್ಲಿ ತಮ್ಮ ಹಳೆಯ ಗಡಿಗಳನ್ನು ಬಿಟ್ಟು ಹೊಸ ಕ್ಷೇತ್ರಕ್ಕೆ ಕಾಲಿಟ್ಟಾಗ ನಮ್ಮ ಬದುಕಿನ ಹಳೆಯ ಅಧ್ಯಾಯ ಮುಚ್ಚಿ ಹೊಸ ಅಧ್ಯಾಯ ಶುರುವಾಗುತ್ತದೆ. ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹನ್ನೆರಡರಂದು ಶುಕ್ರ, ಹದಿನಾಲ್ಕರಂದು ರವಿ, ಹದಿನೈದರಂದು ಕುಜ, ಹದಿನೇಳರಂದು ಬುಧ. ಈ ನಾಲ್ಕು ಶಕ್ತಿಶಾಲಿ ಗ್ರಹಗಳು ಧನಸ್ಸು ರಾಶಿಯನ್ನು ತೊರೆದು ಮಕರ ರಾಶಿಗೆ ಪ್ರವೇಶಿಸುತ್ತಿವೆ. ಅದರರ್ಥ ಜನವರಿ ನಿಮ್ಮೊಳಗಿನ ನಿದ್ರಿಸುವಂತಹ ಶಕ್ತಿಯನ್ನು ಎಬ್ಬಿಸುವಂತಹ ಕಾಲ. ಈ ನಾಲ್ಕು ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಿದೆ ಅಂದರೆ ಅದು ಸಾಮಾನ್ಯ ಗ್ರಹ ಚಲನೆ ಅಲ್ಲ. ಈ ಗ್ರಹಗಳ ಬದಲಾವಣೆ ಕೇವಲ ಒಂದು ರಾಶಿಗೆ ಮಾತ್ರ ಪರಿಣಾಮ ಬೀರುವುದಿಲ್ಲ, ಎಲ್ಲ ದ್ವಾದಶ ರಾಶಿಗಳ ಮೇಲೂ ಪರಿಣಾಮ ಬೀರುತ್ತದೆ. ಆದರೆ ಯಾವ ರೀತಿಯೆಲ್ಲ ಪರಿಣಾಮ ಬೀರುತ್ತದೆ ಎನ್ನುವುದು ಬಹಳ ಮುಖ್ಯ. ಕೆಲವು ರಾಶಿಗೆ ಒಳ್ಳೆಯದಾದರೆ ಕೆಲವು ರಾಶಿಗೆ ಕೆಟ್ಟದಾಗಲಿದೆ. ಯಾವ ರಾಶಿಗೆ ರಾಜಯೋಗವಿದೆ, ಯಾವ ರಾಶಿಗೆ ಎಚ್ಚರಿಕೆ ಬೇಕು, ಗ್ರಹಗಳು ನಮ್ಮ ಜೀವನದಲ್ಲಿ ಯಾವೆಲ್ಲ ಬಿರುಗಾಳಿಯನ್ನು ಎಬ್ಬಿಸುತ್ತವೆ, ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಧನಸ್ಸು ರಾಶಿಯವರು, ಈ ಗ್ರಹಗಳ ಬದಲಾವಣೆ ನಿಮ್ಮ ಜೀವನದಲ್ಲಿ ಈ ಜನವರಿ ತಿಂಗಳು ಯಾವೆಲ್ಲ ಪರಿಣಾಮ ಬೀರುತ್ತದೆ ಅನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಧನಸ್ಸು ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟದಿಂದ ಪಾರಾಗಲು ದೇವರನ್ನು ಪ್ರಾರ್ಥಿಸುತ್ತಾ ಓಂ ಮಹಾಲಕ್ಷ್ಮೀ ನಮಃ ಎಂದು ಕಮೆಂಟ್ ಮಾಡಿ. ಧನಸ್ಸು ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರು ಈ ಜನವರಿಯ ಗ್ರಹಗಳ ಬದಲಾವಣೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆ ತರುತ್ತದೆ ಎಂಬುದನ್ನು ನೋಡೋಣ. ವೃತ್ತಿ ಜೀವನದಲ್ಲಿ ವ್ಯಾಪಾರ ವ್ಯವಹಾರ ಮಾಡುವ ಧನಸ್ಸು ರಾಶಿಯವರಿಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದಲ್ಲಿ ಒಂದು ಯುಗ ಮುಗಿದು ಇನ್ನೊಂದು ಯುಗ ಶುರುವಾಗುವಂತಹ ತಿಂಗಳು. ನಾಲ್ಕು ಪ್ರಮುಖ ಗ್ರಹಗಳು ನಿಮ್ಮ ರಾಶಿಯನ್ನು ಬಿಟ್ಟು ಹೊರಹೋಗುತ್ತಿವೆ. ಶುಕ್ರ, ರವಿ, ಕುಜ ಹಾಗೂ ಬುಧ. ಈ ನಾಲ್ಕು ಗ್ರಹಗಳು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುತ್ತಿವೆ. ಧನಸ್ಸು ರಾಶಿಯವರೇ, ವ್ಯಾಪಾರ ವ್ಯವಹಾರಗಳಲ್ಲಿ ಹೊರಗಿನ ಓಡಾಟ ಕಡಿಮೆ ಮಾಡಿ ಹಣ ಮತ್ತು ಮೌಲ್ಯಗಳ ಮೇಲೆ ಗಮನ ಕೊಡಬೇಕಾದಂತಹ ಕಾಲ ಇದು. ಜನವರಿ ಮೊದಲಾರ್ಧದಲ್ಲಿ ಗೊಂದಲ, ದಿಕ್ಕು ತಪ್ಪದಂತೆ ಅನಿಸಿಕೆ, ಈ ವ್ಯವಹಾರಗಳು ಸರಿಯಿದೆಯಾ ಎಂಬ ಸಂಶಯ ಬರಬಹುದು. ಇವೆಲ್ಲವೂ ಗ್ರಹಗಳು ನಿಮ್ಮ ರಾಶಿಯನ್ನು ತೊರೆದು ಮಕರ ರಾಶಿಗೆ ಪ್ರವೇಶ ಮಾಡಿರುವುದರ ಪರಿಣಾಮ. ನೀವು ಇಲ್ಲಿಯವರೆಗೂ ಪ್ರಚಾರ, ಪ್ರಯಾಣ, ಹೊಸ ಐಡಿಯಾಗಳು ಇವುಗಳ ಮೇಲೆ ಹೆಚ್ಚು ಗಮನ ವಹಿಸಿದರೆ ಜನವರಿಯಿಂದ ಹಣದ ಲೆಕ್ಕಾಚಾರ ಮತ್ತು ಮಾತುಕತೆ ಹಾಗೂ ಗ್ರಾಹಕರ ನಂಬಿಕೆ ಇವು ಮಾತ್ರ ಮುಖ್ಯವಾಗುತ್ತವೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಮಕರ ರಾಶಿ ಧನಸ್ಸು ರಾಶಿಗೆ ಎರಡನೇ ಸ್ಥಾನ, ಅಂದರೆ ಹಣ, ವಾಣಿ, ಕುಟುಂಬದ ಬೆಂಬಲ. ಮಕರ ರಾಶಿಯ ಪರಿಣಾಮದಿಂದ ಹಳೆಯ ಗ್ರಾಹಕರಿಂದ ಹಣ ಬರಬಹುದು, ನಿಂತು ಹೋಗಿದ್ದ ಪಾವತಿಗಳು ಚಲಿಸಬಹುದು, ಚಿಕ್ಕ ಲಾಭಗಳು ಸೇರಿ ದೊಡ್ಡ ಸ್ಥಿರತೆ ಕೊಡುತ್ತವೆ. ಆದರೆ ಎಚ್ಚರಿಕೆ, ಮಾತಿನಲ್ಲಿ ಕಠಿಣತೆ, ಅಹಂಕಾರ, ಆತುರದ ಡೀಲ್ಗಳು ಬೇಡ. ಇವು ಜನವರಿಯಿಂದ ನಷ್ಟಕ್ಕೆ ಕಾರಣವಾಗಬಹುದು. ಈ ತಿಂಗಳು ನಿಮ್ಮ ಮಾತು ಮೃದುವಾದರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತದೆ. ಇನ್ನು ಜನವರಿ ತಿಂಗಳು ವ್ಯಾಪಾರಿಗಳಿಗೆ ದೊಡ್ಡ ರಿಸ್ಕ್ ತೆಗೆದುಕೊಳ್ಳುವ ಕಾಲ ಅಲ್ಲ. ಹೊಸ ಪಾಲುದಾರಿಕೆ, ದೊಡ್ಡ ಸಾಲ ಅಥವಾ ಶಾರ್ಟ್ಕಟ್ ಲಾಭ ಇವುಗಳಿಂದ ದೂರ ಇರಬೇಕು. ಹಳೆಯ ವ್ಯವಹಾರ ಬಲಪಡಿಸಿ, ಗುಣಮಟ್ಟಕ್ಕೆ ಆದ್ಯತೆ ಕೊಡಿ, ಲೆಕ್ಕಪತ್ರ ಪಕ್ಕಾ ಮಾಡಿ. ಜನವರಿ ಕೊನೆಯಲ್ಲಿ ನಿಧಾನವಾದರೂ ಸುರಕ್ಷಿತ ಬೆಳವಣಿಗೆ ಕಾಣಿಸುತ್ತದೆ. ಈ ನಾಲ್ಕು ಗ್ರಹಗಳ ಪ್ರಭಾವ ನಿಮ್ಮ ವ್ಯಾಪಾರ ದೃಷ್ಟಿಯಲ್ಲಿ: ಶುಕ್ರನು ಗ್ರಾಹಕರ ಸಂತೋಷ ಮತ್ತು ಉತ್ಪನ್ನಗಳ ಮೌಲ್ಯವನ್ನು ಹೆಚ್ಚಿಸುತ್ತಾನೆ. ರವಿ ಆತ್ಮಗೌರವ ಮತ್ತು ಅಧಿಕಾರವನ್ನು ಹೆಚ್ಚಿಸುತ್ತಾನೆ. ಕುಜ ಆತುರ ಮತ್ತು ಜಗಳವನ್ನು ತರುತ್ತಾನೆ. ಬುಧನು ಲೆಕ್ಕ, ಮಾತು ಮತ್ತು ಒಪ್ಪಂದಗಳಲ್ಲಿ ಸ್ಪಷ್ಟತೆ ನೀಡುತ್ತಾನೆ. ಈ ನಾಲ್ಕು ಎರಡನೇ ಸ್ಥಾನಕ್ಕೆ ಬಂದಾಗ ನಿಮ್ಮ ಮಾತೇ ನಿಮ್ಮ ವ್ಯಾಪಾರದ ಭವಿಷ್ಯ ಆಗಿರುತ್ತದೆ. ನಿಮ್ಮ ಒಂದು ತಪ್ಪು ಮಾತು ಗ್ರಾಹಕರನ್ನು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಒಂದು ಸತ್ಯವಾದ ಮಾತು, ದೀರ್ಘಕಾಲದ ನಂಬಿಕೆ ಇವು ಗ್ರಾಹಕರನ್ನು ನಿಮ್ಮತ್ತ ಸೆಳೆಯುತ್ತದೆ. ಧನಸ್ಸು ರಾಶಿಯವರ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ವ್ಯಾಪಾರವನ್ನು ಕುಗ್ಗಿಸಲು ಬಂದಿಲ್ಲ, ನಿಮ್ಮ ಅಡಿಪಾಯವನ್ನು ಗಟ್ಟಿ ಮಾಡಲು ಬಂದಿದೆ. ಈ ತಿಂಗಳು ನೀವು ತಾಳ್ಮೆ, ಸತ್ಯ, ಶಿಸ್ತು ಇವನ್ನೇ ಬಂಡವಾಳ ಮಾಡಿದರೆ ಮುಂದಿನ ತಿಂಗಳು ನಿಮಗೆ ಲಾಭದ ದಾರಿ ತೆರೆದುಕೊಳ್ಳುತ್ತದೆ. ನಿಧಾನವೇ ಜಾಣ್ಮೆ, ನಿಮ್ಮ ಮಾತೇ ಸಂಪತ್ತು ಹಾಗೂ ನಂಬಿಕೆಯೇ ನಿಜವಾದ ಲಾಭ. ಧನಸ್ಸು ರಾಶಿಯವರ ಇನ್ನು ನಿಮ್ಮ ಹಣಕಾಸಿನ ಸ್ಥಿತಿ ನೋಡುವುದಾದರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಹಣಕಾಸಿನ ವಿಷಯದಲ್ಲಿ ಒಂದು ಸ್ಪಷ್ಟ ಸಂದೇಶ ಕೊಡುತ್ತದೆ. ಹಣ ಓಡಾಡುವ ತಿಂಗಳು ಅಲ್ಲ, ಹಣ ನೆಲೆಸುವ ತಿಂಗಳು ಎಂದು. ಈ ತಿಂಗಳು ಶುಕ್ರ, ರವಿ, ಕುಜ, ಬುಧ ಈ ನಾಲ್ಕು ಪ್ರಮುಖ ಗ್ರಹಗಳು ನಿಮ್ಮ ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶ ಮಾಡುವುದರಿಂದ ಹಣದ ಬಗ್ಗೆ ನಿಮ್ಮ ದೃಷ್ಟಿಕೋನವೇ ಬದಲಾಗುತ್ತದೆ. ಇದುವರೆಗೂ ನೀವು ಹಣ ಸಂಪಾದಿಸುವತ್ತ ಹೆಚ್ಚು ಓಡಾಡಿದ್ದರೆ ಜನವರಿಯಿಂದ ಹಣ ಉಳಿಸಿಕೊಳ್ಳುವ, ಹಣವನ್ನು ಸರಿಯಾಗಿ ಬಳಸದ ಹಣಕ್ಕೆ ಗೌರವ ಕೊಡುವ ಪರಿಸ್ಥಿತಿ ಬರುತ್ತದೆ. ಜನವರಿ ಮೊದಲಾರ್ಧದಲ್ಲಿ ಹಣ ಕೈಯಲ್ಲಿ ನಿಲ್ಲದಂತೆ ಅನಿಸಬಹುದು. ಬಂದ ಹಣ ತಕ್ಷಣವೇ ಬೇರೆ ಕಡೆ ಖರ್ಚುಗಳಿಗೆ ಹೊರ ಹೋಗಬಹುದು. ಇದರಿಂದ ಗಾಬರಿಯಾಗಬೇಡಿ. ಇದು ಗ್ರಹಗಳ ಸ್ಥಾನ ಬದಲಾವಣೆಯ ಪರಿಣಾಮ. ಈ ಸಮಯದಲ್ಲಿ ಹಳೆಯ ಬಾಕಿ ಹಣ, ನಿಂತು ಹೋಗಿದ್ದ ಪಾವತಿಗಳು ಸ್ವಲ್ಪ ತಡವಾಗಿ ನಿಮ್ಮ ಕಡೆಗೆ ಸರಿಯುವ ಲಕ್ಷಣಗಳು ಇವೆ. ಜನವರಿ ಮಧ್ಯಭಾಗದ ನಂತರ ಹಣದ ಮೇಲೆ ಹಿಡಿತ ಬರತೊಡಗುತ್ತದೆ. ಖರ್ಚು ಮಾಡುವ ಮುನ್ನ ಎರಡು ಬಾರಿ ಯೋಚಿಸುವ ಸ್ವಭಾವ ಬರುತ್ತದೆ. ಆದರೆ ಈ ತಿಂಗಳು ಅತಿದೊಡ್ಡ ಲಾಭ. ಆದಾಯದ ವಿಷಯದಲ್ಲಿ ಅತಿರೇಕ ನಿರೀಕ್ಷೆ ಇಡಬೇಡಿ. ಆದರೆ ಸ್ಥಿರ ಆದಾಯದ ಮಾರ್ಗಗಳು ನಿಧಾನವಾಗಿ ಬಲವಾಗುತ್ತವೆ. ಈ ತಿಂಗಳು ಸಾಲ ನೀಡುವ ವಿಷಯಗಳಲ್ಲಿ ತುಂಬ ಎಚ್ಚರ ಅಗತ್ಯ. ನಂಬಿಕೆ ಎಂಬ ಹೆಸರಿನಲ್ಲಿ ಕೈ ಬಿಡಬೇಡಿ. ಬರವಣಿಗೆ ಇಲ್ಲದೆ ಯಾವುದೇ ಹಣಕಾಸಿನ ವ್ಯವಹಾರಗಳನ್ನು ಮಾಡಬೇಡಿ. ಇನ್ನು ಹೂಡಿಕೆ ವಿಷಯದಲ್ಲಿ ಜನವರಿ ಪರೀಕ್ಷೆಯ ತಿಂಗಳು. ಹೊಸ ಯೋಜನೆಗಳು, ಶಾರ್ಟ್ಕಟ್ ಲಾಭದ ಮಾತುಗಳು ನಿಮ್ಮ ಗಮನ ಸೆಳೆಯಬಹುದು. ಆದರೆ ಈ ತಿಂಗಳು ಸುರಕ್ಷಿತ ಮಾರ್ಗವನ್ನೇ ಆಯ್ಕೆ ಮಾಡುವುದು ಉತ್ತಮ. ಕುಟುಂಬದ ಖರ್ಚುಗಳು ಈ ತಿಂಗಳು ಹೆಚ್ಚಾಗಬಹುದು, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಅವಶ್ಯಕತೆ ಮತ್ತು ಆಕಾಂಕ್ಷೆ ಎರಡನ್ನೂ ಬೇರ್ಪಡಿಸುವ ಜಾಣ್ಮೆ ಬೇಕು. ಜನವರಿ ಕೊನೆಯ ವಾರದಲ್ಲಿ ಒಂದು ಸಣ್ಣ ಆದರೆ ಸಂತೋಷ ನೀಡುವ ಹಣಕಾಸಿನ ಸುದ್ದಿ ಬರಬಹುದು.
ಅದರಿಂದ ನಿಮ್ಮ ಮನಸ್ಸಿಗೆ ಧೈರ್ಯ ಕೊಡುತ್ತದೆ. ಅದು ದೊಡ್ಡ ಮೊತ್ತವಾಗದಿದ್ದರೂ ಮುಂದಿನ ತಿಂಗಳುಗಳಲ್ಲಿ ಆಶಾವಾದ ತರಲಿದೆ. ಒಟ್ಟಿನಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಧನಸ್ಸು ರಾಶಿಯವರಿಗೆ ಹಣ ಹೆಚ್ಚಿಸುವ ತಿಂಗಳು ಅಲ್ಲ, ಹಣವನ್ನು ಹಿಡಿದಿಟ್ಟುಕೊಳ್ಳಲು ಕಲಿಸುವಂತಹ ತಿಂಗಳು. ಈ ಪಾಠವನ್ನು ನೀವು ಕಲಿತರೆ ಮುಂದಿನ ತಿಂಗಳಲ್ಲಿ ಹಣ ನಿಮ್ಮ ಕೈ ಬಿಡುವುದಿಲ್ಲ. ಇನ್ನು ಈ ತಿಂಗಳು ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ದೊಡ್ಡ ಬದಲಾವಣೆ ಕಾಣಿಸಿಕೊಳ್ಳುತ್ತದೆ. ಮೊದಲಿಗೆ ಏಕಾಗ್ರತೆ ಕಡಿಮೆಯಾದಂತೆ ಅನಿಸಬಹುದು. ಓದು ಮನಸ್ಸಿಗೆ ಹಿಡಿಯದ ದಿನಗಳು ಬರಬಹುದು. ಇದು ಸೋಮಾರಿತನ ಅಲ್ಲ, ಗ್ರಹಗಳ ಸ್ಥಾನ ಬದಲಾವಣೆಯಿಂದ ಆಗುವ ಮನಸ್ಥಿತಿ. ಜನವರಿ ಮಧ್ಯದ ನಂತರ ಓದಿನ ಮೇಲೆ ಹಿಡಿತ ಮರಳಿ ಬರುತ್ತದೆ. ಹಳೆಯ ಪಾಠಗಳು ಸ್ಪಷ್ಟವಾಗುತ್ತವೆ. ನೆನಪಿನ ಶಕ್ತಿ ನಿಧಾನವಾಗಿ ಹೆಚ್ಚಾಗುತ್ತದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳುತ್ತಾ ಇರುವವರಿಗೆ ಈ ತಿಂಗಳು ಪುನರಾವರ್ತನೆಯ ಕಾಲ. ಬಹಳ ಲಾಭ ಕೊಡುತ್ತದೆ ಈ ತಿಂಗಳು. ಹೊಸ ವಿಷಯಕ್ಕಿಂತ ಹಳೆಯದನ್ನು ಬಲಪಡಿಸುವುದೇ ಒಳಿತು. ಪೋಷಕರು ಈ ತಿಂಗಳು ಮಕ್ಕಳ ಮೇಲೆ ಹೆಚ್ಚು ಒತ್ತಡ ಹಾಕಬೇಡಿ. ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡರೆ ಅವರು ತಮ್ಮ ದಾರಿಯನ್ನು ತಾವೇ ಕಂಡುಕೊಳ್ಳುತ್ತಾರೆ. ಇನ್ನು ಈ ತಿಂಗಳು ಧನಸ್ಸು ರಾಶಿಯವರಿಗೆ ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ನೀಡುವಂತಹ ತಿಂಗಳು. ದೊಡ್ಡ ಕಾಯಿಲೆಗಳ ಸೂಚನೆ ಇಲ್ಲ, ಆದರೆ ದೇಹಕ್ಕಿಂತ ಮನಸ್ಸಿನ ಆಯಾಸ ಹೆಚ್ಚಾಗುವ ಸಾಧ್ಯತೆ ಇದೆ. ತಲೆಯ ಭಾರ, ನಿದ್ರಾಹೀನತೆ, ಹೊಟ್ಟೆಯ ತೊಂದರೆ, ಆಲಸ್ಯ ಇವೆಲ್ಲವೂ ಈ ತಿಂಗಳು ಸಾಮಾನ್ಯ ಲಕ್ಷಣಗಳು. ಸಮಯಕ್ಕೆ ಸರಿಯಾದ ಊಟ ಮಾಡದಿರುವುದು, ನೀರಿನ ಕೊರತೆ, ಒತ್ತಡ ಇವು ಆರೋಗ್ಯವನ್ನು ಕುಗ್ಗಿಸಬಹುದು. ಜನವರಿ ಮಧ್ಯಭಾಗದ ನಂತರ ಆರೋಗ್ಯದಲ್ಲಿ ನಿಧಾನವಾಗಿ ಸುಧಾರಣೆ ಕಾಣುತ್ತದೆ. ಒಂದು ನಿಯಮಿತ ಜೀವನ ಶೈಲಿ ಹಿಡಿದರೆ ದೇಹವು ಮನಸ್ಸನ್ನು ಬೆಂಬಲಿಸುತ್ತದೆ. ಈ ತಿಂಗಳು ಸ್ವಲ್ಪ ವಿಶ್ರಾಂತಿ, ಸ್ವಲ್ಪ ಮೌನ, ಸ್ವಲ್ಪ ನಿಮ್ಮ ಮೇಲೆ ಕಾಳಜಿ ಅತಿ ಮುಖ್ಯ. ಇನ್ನು ಕುಟುಂಬ ಜೀವನದಲ್ಲಿ ಜನವರಿ ನಿಮ್ಮ ಸಹನೆಯನ್ನು ಪರೀಕ್ಷಿಸುತ್ತದೆ. ಹಳೆಯ ಮಾತುಗಳು ಮತ್ತೆ ಮೇಲಕ್ಕೆ ಬರಬಹುದು. ಮನೆಯೊಳಗಿನ ಸಣ್ಣ ವಿಚಾರಗಳು ದೊಡ್ಡದಾಗಿ ಕಾಣಿಸಬಹುದು. ಇದಕ್ಕೆ ಕಾರಣ ನಾಲ್ಕು ಗ್ರಹಗಳ ಸಂಚಾರದಿಂದ ಮತ್ತು ಭಾವನೆಗಳ ಮೇಲೆ ಆಗುವ ಒತ್ತಡ. ಈ ತಿಂಗಳು ಮಾತು ಕಡಿಮೆ, ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚಾಗಬೇಕು. ಮನೆ ಹಿರಿಯರ ಆರೋಗ್ಯದ ಕಡೆ ಗಮನ ಬೇಕು. ಅವರ ಸಲಹೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಅವು ನಿಮಗೆ ಮುಂದಿನ ದಿನಗಳಲ್ಲಿ ಸಹಾಯ ಮಾಡುತ್ತವೆ. ಜನವರಿ ಕೊನೆಯ ವಾರದಲ್ಲಿ ಮನೆಯ ವಾತಾವರಣ ನಿಧಾನವಾಗಿ ಶಾಂತವಾಗುತ್ತದೆ. ನಿಮ್ಮ ಮಾತಿಗೆ ಮನೆಯಲ್ಲೇ ಮೌಲ್ಯ ಹೆಚ್ಚಾಗುತ್ತದೆ. ಒಟ್ಟಾರೆಯಾಗಿ ಧನಸ್ಸು ರಾಶಿಯವರೇ, ಜನವರಿ ಎರಡು ಸಾವಿರದ ಇಪ್ಪತ್ತಾರು ಹೊರಗಿನ ಸಾಧನೆಗಿಂತ ಒಳಗಿನ ಸಮತೋಲನ ಕಲಿಸುವ ತಿಂಗಳು. ಶಿಕ್ಷಣದಲ್ಲಿ ತಾಳ್ಮೆ, ಆರೋಗ್ಯದಲ್ಲಿ ಶಿಸ್ತು, ಕುಟುಂಬದಲ್ಲಿ ಸಹನೆ ಇವುಗಳನ್ನು ಪಾಲಿಸಿದರೆ ಮುಂದಿನ ದಿನಗಳು ಸುಗಮವಾಗಿರುತ್ತದೆ. ಧನಸ್ಸು ರಾಶಿಯವರೇ, ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶುಕ್ರ, ರವಿ, ಕುಜ, ಬುಧ ಈ ನಾಲ್ಕು ಗ್ರಹಗಳು ನಿಮ್ಮ ರಾಶಿಯನ್ನು ಬಿಟ್ಟು ಹೊರಹೋಗುತ್ತಿರುವುದರಿಂದ ನಿಮ್ಮ ಜೀವನದಲ್ಲಿ ಕಾಣುವ ಸಮಸ್ಯೆಗಳು ದೇವರ ಶಿಕ್ಷೆ ಅಲ್ಲ, ಅವು ನಿಮ್ಮ ಬದುಕನ್ನು ಸರಿಪಡಿಸುವ ಸೂಚನೆಗಳು. ಈ ತಿಂಗಳು ನಿಮಗೆ ಎದುರಾಗುವ ಗೊಂದಲ, ಒತ್ತಡ ಹಾಗೂ ವಿಳಂಬ, ಮನಸ್ಸಿನಲ್ಲಿ ಅಶಾಂತಿ ಇವೆಲ್ಲದಕ್ಕೂ ಪರಿಹಾರ ಇದೆ. ಆದರೆ ಅದು ಕಠಿಣ ವಿಧಾನಗಳಲ್ಲಿ ಅಲ್ಲ, ಸರಳ ನಿಯಮಗಳಲ್ಲಿ. ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಪಾಲಿಸಿದರೆ ನಿಮಗೆ ಎದುರಾಗುವ ಎಲ್ಲ ಸಂಕಷ್ಟಗಳು ದೂರಾಗುತ್ತದೆ, ಎಲ್ಲ ತೊಂದರೆಗಳು ಬಗೆಹರಿಯುತ್ತದೆ. ಪ್ರತಿ ಶುಕ್ರವಾರ ಮನೆಯಲ್ಲಿ ಅಥವಾ ವ್ಯಾಪಾರ ಸ್ಥಳದಲ್ಲಿ ದೀಪ ಹಚ್ಚಿ. ಅದೇ ದಿನ ಸಾಧ್ಯವಾದಷ್ಟು ಅನ್ನ ಅಥವಾ ಧಾನ್ಯ ದಾನ ಮಾಡಿ.
ಇದರಿಂದ ಹಣದ ಹರಿವು ನಿಧಾನವಾಗಿ ಸರಿಹೋಗುತ್ತದೆ. ಪ್ರತಿ ಬುಧವಾರ ಹಸಿರು ಬಣ್ಣದ ವಸ್ತುವನ್ನು ಯಾರಿಗಾದರೂ ದಾನ ಮಾಡಿ. ಅದೇ ದಿನ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ. ಇದು ಮನಸ್ಸಿನ ಅಲೆಗಳನ್ನು ಶಾಂತಗೊಳಿಸುತ್ತದೆ ಮತ್ತು ಓದಿನ ಮೇಲೆ ಹಿಡಿತ ತರುತ್ತದೆ. ಈ ತಿಂಗಳು ಮನೆಯೊಳಗಿನ ಮಾತಿಗೆ ಹೆಚ್ಚು ಗಮನ ಕೊಡಿ. ಪ್ರತಿ ಸೋಮವಾರ ಮನೆಯ ಹಿರಿಯರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ. ಒಂದು ಕ್ಷಮೆ, ಒಂದು ಮೃದು ಮಾತು, ಇದರಿಂದ ಕುಟುಂಬದ ದೊಡ್ಡ ಸಮಸ್ಯೆಯೂ ಪರಿಹಾರವಾಗುತ್ತದೆ. ಧನಸ್ಸು ರಾಶಿಯವರೇ, ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನವನ್ನು ಕಠಿಣಗೊಳಿಸಲು ಬಂದಿಲ್ಲ, ನಿಮ್ಮ ಮೇಲೆ ಇರುವ ಭಾರವನ್ನು ಕಳಚಲು ಬಂದಿದೆ. ಈ ತಿಂಗಳು ನೀವು ತಾಳ್ಮೆ ಹಿಡಿದರೆ ಗ್ರಹಗಳು ನಿಮಗೆ ದಾರಿ ತೋರಿಸುತ್ತದೆ. ಭಯ ಬೇಡ, ಆತುರ ಬೇಡ ಹಾಗೂ ಅಹಂಕಾರ ಬೇಡ. ಸರಳತನ, ನಂಬಿಕೆ ಹಾಗೂ ಶಿಸ್ತು ಇವುಗಳೇ ನಿಮ್ಮ ರಕ್ಷಾ ಕವಚ. ದೇವರು ನಿಮ್ಮ ಜೊತೆಗಿದ್ದಾರೆ. ಈ ಕಷ್ಟದ ನಂತರ ನಿಮ್ಮ ಜೀವನ ಹಗುರಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ನಿಮ್ಮ ಬಾಳಲ್ಲಿ ಬೆಳಕಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.